ಭೂ ವಂಚಿತ ದಲಿತ ರೈತರಿಗೆ ನ್ಯಾಯ ಒದಗಿಸುವಂತೆ ನಿಂಗಪ್ಪ ಬೆಣಕಲ್ ಆಗ್ರಹ. ಬಡ ದಲಿತರ ಭೂಮಿಯಲ್ಲಿ ಸೋಲಾರ್ ಟೋರೆಂಟ ಅಟ್ಟಹಾಸ. ಕುಕನೂರು ಚಂಡೂರು ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೇಳರ ಭೂವಂಚಿತ ದಲಿತ ರೈತರ ಪಿತ್ರಾರ್ಜಿತ ಭೂಮಿಯಲ್ಲಿ ಅಕ್ರಮವಾಗಿ ನಡೆಯುತ್ತಿರುವ ಟೋರೆಂಟ್ ಸೋಲಾರ್ ಪವರ್ ಲಿಮಿಟೆಡ್ ಕಂಪನಿಯ ಕಾಮಗಾರಿ ಸ್ಥಗಿತಗೊಳಿಸಬೇಕು ಹಾಗೂ ನಡೆಯುತ್ತಿರುವ ಧರಣಿ ಹೋರಾಟದ ಕುರಿತು ತುರ್ತು ಕ್ರಮಕ್ಕೆ ಮುಂದಾಗಬೇಕು ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೊಳ್ಳಿ ಬಣದ ಜಿಲ್ಲಾ ಸಮಿತಿಯ ಜಿಲ್ಲಾ ಅಧ್ಯಕ್ಷ ನಿಂಗಪ್ಪ ಜಿಎಸ್ ಬೆಣಕಲ್ ಆಗ್ರಹಿಸಿದರು. ಅವರು ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಕುಕನೂರು ತಾಲೂಕು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಧರಣಿಯಲ್ಲಿ ಮಾತನಾಡಿ, ತಾಲೂಕಿನ ಚಂಡೂರು ಗ್ರಾಮದ ದಲಿತ ರೈತರಾದ ಗೋವಿಂದಪ್ಪ ಗಾಳೆವ್ವ ಹರಿಜನ ಇವರ ಪಿತ್ರಾರ್ಜಿತ ಆಸ್ತಿಯಾಗಿರುವ ಸರ್ವೆ ನಂಬರ್ ಎಪ್ಪತ್ತಾರರಲ್ಲಿ ಹದಿನೇಳು ಎಕರೆ ಮೂವತ್ತೊಂಬತ್ತು ಗುಂಟೆ ಭೂಮಿಗೆ ಸಂಬಂಧಿಸಿದಂತೆ ಅಕ್ರಮ ದಾಖಲೆಗಳ ಆಧಾರದಲ್ಲಿ ಟೂರೆಂಟ್ ಸೋಲಾರ್ ಪವರ್ ಲಿಮಿಟೆಡ್ ಕಂಪನಿಯಿಂದ ಪ್ಯಾನ್ ಅಳವಡಿಕೆ ಕಾಮಗಾರಿ ನಡೆಯುತ್ತಿರುವುದು ಕಾನೂನು ಉಲ್ಲಂಘನೆಯಾಗಿರುತ್ತದೆ. ಈ ಅಕ್ರಮ ಕ್ರಮದ ವಿರುದ್ಧ ಈಗಾಗಲೇ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದ್ರೋಳಿ ಬಣ್ಣ ವತಿಯಿಂದ ಧರಣಿ ಹೋರಾಟವನ್ನು ಪ್ರಾರಂಭಿಸಲಾಗಿದ್ದು, ಪ್ರಸ್ತುತ ಧರಣಿ ನಡೆಯುತ್ತಿದ್ದು, ಈ ವಿಷಯದಲ್ಲಿ ತಕ್ಷಣ ಆಡಳಿತಾತ್ಮಕ ಹಾಗೂ ಕಾನೂನು ಕ್ರಮ ಕೈಗೊಳ್ಳದಿದ್ದಲ್ಲಿ ಹೀಗೆ ನಡೆಯುತ್ತಿರುವ ಧರಣಿ ಹೋರಾಟವು ತೀವ್ರ ವಿಕೋಪದ ಹೋರಾಟವಾಗಿ ರೂಪುಗೊಳ್ಳಲಿದೆ ಎಂಬುದನ್ನು ಮಾನ್ಯರು ಗಮನಕ್ಕೆ ತರಬಯಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಯಾವುದೇ ಪಕ್ಷದಲ್ಲಿ ಜಮೀನಿನಿಂದ ವಂಚಿತರಾದ ದಲಿತ ರೈತರ ಪಿತ್ರಾರ್ಜಿತ ಭೂಮಿಯನ್ನು ಅವರಿಗೆ ನೀಡಿ ನ್ಯಾಯ ಒದಗಿಸುವಲ್ಲಿ ತಾಲೂಕು ಆಡಳಿತ ಕಾರ್ಯನಿರ್ವಹಿಸಬೇಕು. ಅಕ್ರಮವಾಗಿ ನಡೆಯುತ್ತಿರುವ ಕಾಮಗಾರಿ ಹಾಗೂ ಬಡ ಕುಟುಂಬದ ದಲಿತ ರೈತರ ಜಮೀನಿಗೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಹೋರಾಟದ ಪರಿಣಾಮವಾಗಿ ಉಂಟಾಗುವ ಯಾವುದೇ ಅಹಿತಕರ ಘಟನೆಗಳು ಹಾಗೂ ಸಾರ್ವಜನಿಕ ಶಾಂತಿಗೆ ಸಂಬಂಧಿಸಿದ ಪರಿಸ್ಥಿತಿಗಳಿಗೆ ಸಂಪೂರ್ಣ ಹೊಣೆಗಾರಿಕೆ ತಾಲೂಕು ಆಡಳಿತ ಮೇಲೆ ಇರುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತೇವೆ ಎಂದು ಹೇಳಿದರು. ಸರ್ವೆ ನಂಬರ್ ಎಪ್ಪತ್ತಾರರ ಭೂಮಿಯಲ್ಲಿ ನಡೆಯುತ್ತಿರುವ ಎಲ್ಲ ಕಾಮಗಾರಿಗಳನ್ನು ತಕ್ಷಣ ಸ್ಥಗಿತಗೊಳಿಸಿ ಅಕ್ರಮ ಭೂ ದಾಖಲೆಗಳ ಕುರಿತು ಕ್ರಮ ಕೈಗೊಂಡು ಭೂವಂಚಿತ ದಲಿತ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಶಶಿಕಲಾ ಮಠದ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಸಂಜೀವಮೂರ್ತಿ ಬೇವಿನ ಗಿಡದ ಜಿಲ್ಲಾ ಮಾಧ್ಯಮ ವಕ್ತಾರರು ಕರಿಯಪ್ಪ ಡಿ ಮಣ್ಣನವರು. ಸಂದರ್ಭದಲ್ಲಿ ಶಶಿಕಲಾ ಮಠದ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಸಂಜೀವಮೂರ್ತಿ ಬೇವಿನ ಗಿಡದ ಜಿಲ್ಲಾ ಮಾಧ್ಯಮ ವಕ್ತಾರರು ಕರಿಯಪ್ಪ ಡಿ ಮಣ್ಣಿನವರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೈಲಪ್ಪ ಮಾರಿನೂರು, ಜಿಲ್ಲಾ ಪ್ರಧಾನ ಸಂಚಾಲಕರು ಬರಮಜ್ಜ ತಿಗರಿ, ಕೊಪ್ಪಳ ತಾಲೂಕು ಅಧ್ಯಕ್ಷರು ಶ್ರೀಕಾಂತ್ ಹೊಸಮನಿ, ಕುಕನೂರು ತಾಲೂಕು ಅಧ್ಯಕ್ಷರು ಯಮನೂರು ಬಣಕರ್, ಯಲಬುರ್ಗಾ ತಾಲೂಕು ಅಧ್ಯಕ್ಷ ಯಮನೂರು ದೇವರಮುನಿ, ಕುಕನೂರು ತಾಲೂಕು ಉಪಾಧ್ಯಕ್ಷ ವೀರೇಶ್ ದೊಡ್ಡಮನಿ, ಯಲಬುರ್ಗಾ ತಾಲೂಕು ಉಪಾಧ್ಯಕ್ಷ ಹಾಗೂ ಗ್ರಾಮಸ್ಥರಾದ ಈರಪ್ಪ ಡಿ ಹಿರೇಮನಿ, ರೇಣವ್ವ ಹಿರೇಮನಿ, ಭರಮಪ್ಪ ಹಿರೇಮನಿ, ಗಕೀರಪ್ಪ ಹಿರೇಮನಿ, ಲೋಹಿತ್ ಬಳಗೇರಿ ಮಹಿಳೆಯರು ಹಾಗೂ ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಎಲ್ಲರಿಗೂ ಜೈ ಭೀಮ್ ಬಂಧುಗಳೇ. ಇಂದಿನ ದಿನ ಸರ್ವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೆ ತಿಳಿಸುವುದೇನೆಂದರೆ, ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕದ್ರೋಳಿ ಬಣ ಸಂಘಟನೆ ವತಿಯಿಂದ ಇವತ್ತು ಧರಣಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಏನಪ್ಪ ಅಂದರೆ, ಚಂಡೂರು ಗ್ರಾಮದ ಗೋವಿಂದಪ್ಪ ತಾಯಿ ಗಾಳ್ಯವ ಅರ್ಜನ ಎಂಬುವರು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೂ ಸಾಗುವಳಿ ಮಾಡ್ತಿರ್ತಾರೆ ಮತ್ತು ಅವರ ಹೆಸರಲ್ಲಿ ಪಾಣಿ ಇರುತ್ತದೆ. ಆದರೆ ನಾವು ಕೋರ್ ಮಾಡ್ತೀವಿ ಅಂತೇಳಿ ಏನು ದಲಿತರ ಭೂಮಿಯನ್ನು ಕೋರ್ ಮಾಡ್ತಕ್ಕಂಥ ವ್ಯಕ್ತಿಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಅವರನ್ನು ಬಡಿದು ಓಡಿಸಿ ಅಕ್ರಮವಾಗಿ ಪಾಣಿಯನ್ನು ಮಾಡಿಕೊಂಡಿರ್ತಾರೆ. ಅದು ಅವರ ಹೆಸರಿಗೆ ಪಾಣಿ ಹೇಗಾಯಿತು ಮತ್ತು ಯಾವ ಮಾನದಂಡದ ಮೇಲೆ ಪಾಣಿ ವರ್ಗಾವಣೆ ಆಗಿ ಆಗಿದೆ ಎಂಬುದನ್ನು ನಾವು ಖಂಡಿಸಿ ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಮತ್ತು ವಿಶೇಷ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇವತ್ತು ಮೂಲ ದಲಿತರು ಏನು ಸಾಗುವಳಿ ಮಾಡ್ತಿರ್ತಕ್ಕಂಥ ಭೂಮಿಯನ್ನು ಇವತ್ತು ಟೂರೆಂಟ್ ಸೋಲಾರ್ ಪವರ್ ಲಿಮಿಟೆಡ್ ಅವರು ಇವತ್ತು ಮೂಲ ದಲಿತರ ಅನುಮತಿ ಇಲ್ದೇ ಮತ್ತು ಯಾವುದೇ ತಹಸೀಲ್ದಾರ್ ಅವರು ಮೋಟೇಶನ್ ಇಲ್ಲ ಅಂತ ಹೇಳಿದ ಮೇಲೂ ಸಹ ಇವತ್ತಿನ ಅಕ್ರಮವಾಗಿ ಕಾಮಗಾರಿಯನ್ನು ನಡೆಸ್ತಾ ಇದ್ದಾರೆ. ಅದು ಈ ಕೂಡಲೇ ಕಾಮಗಾರಿ ನಿಲ್ಲಬೇಕು ಮತ್ತು ತ್ವರಿತಗತಿಯಲ್ಲಿ ಮೂಲ ದಲಿತರ ಹೆಸರಲ್ಲಿ ಪಾಣಿ ಆಗಬೇಕಂತೇಳಿ ನಾವು ಇವತ್ತು ಬೇಡಿಕೆ ಇಟ್ಟು, ಇವತ್ತು ನಮ್ಮ ಭೂಮಿ ನಮಗೆ ಬೇಕು, ನಮ್ಮವರ ಭೂಮಿ ನಮ್ಮವರಿಗೆ ಕೊಡಿ ಅಂತೇಳಿ ನಾವೇನು ಇವತ್ತು ಏನು ಧರಣಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವರು ಬಂದು ನಮ್ಮ ಬೇಡಿಕೆಯನ್ನು ಸ್ವೀಕರಿಸಿ ಈ ಒಂದು ಎಲ್ಲ ನಮ್ಮ ಬೇಡಿಕೆಗಳನ್ನ ಜಾರಿಗೆ ತರಬೇಕಂತೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಭೀಮ್. ಜೈ ಭೀಮ್.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೋಳಿ ಬಣ ಈ ಸಂಘಟನೆ ವತಿಯಿಂದ ನಮ್ಮ ದಲಿತ ಕುಟುಂಬಕ್ಕೇನು ಅನ್ಯಾಯ ಆಗಿದೆ, ಆ ಕುಟುಂಬಕ್ಕೆ ಈ ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋದು ಏನಿದೆ, ಈ ಥರ ಏನು ಮೋಸ ಮಾಡ್ತಾ ಇದ್ದಾರೆ, ಈ ಮೋಸವನ್ನು ಮಾಡೋದು ಬಿಟ್ಟು ನಮ್ಮ ದಲಿತ ಕುಟುಂಬಕ್ಕೆ ಈ ಒಂದು ಭೂಮಿಯನ್ನು ಬಿಟ್ಟು ಕೊಡುವುದ್ರ ಬಗ್ಗೆ ನಮ್ಮ ಈ ಸಂಘಟನೆ ವತಿಯಿಂದ ನಾವೆಲ್ಲರೂ ಕೂಡ ಭಾಗಿಯಾಗಿ ನಾವು ಅವರೇನು ಇಷ್ಟು ದಿನ ಅವರು ಭೂಮಿಯನ್ನು ಮಾಡ್ಕೊಂತ ಬಂದು ಈ ಥರ ಒಳಗಿಂದೊಳಗೆ ಮೋಸ ಮಾಡಿ ಇನ್ನೊಬ್ಬರಿಗೆ ವಂಚನೆ ಮಾಡಿದ್ರು ಕೂಡ ಇದುವರೆಗೆ ಆದರೂ ಅಧಿಕಾರಿಗಳು ಅದಕ್ಕೆ ಅದ್ರ ಕಡೆ ಗಮನ ಕೊಟ್ಟು ಅವರು ತಿರುಗಿ ನೋಡಬೇಕಾಗಿತ್ತು. ಆದರೂ ಕೂಡ ತಿರುಗಿ ನೋಡಿಲ್ಲ ಅಂದರೆ ಈ ಕೂಡಲೇ ನಮಗೆ ಬಂದು ಇದನ್ನು ಈ ಒಂದು ಮನವಿಯನ್ನು ಸ್ವೀಕರಿಸಿದರೆ ನಾವು ಈ ಹೋರಾಟ ಇಲ್ಲಿಗೆ ನಿಲ್ಲಿಸ್ತೀವಿ. ಕೂಡಲೇ ಈಗ ಈ ಭೂಮಿಗೆ ಸಂಬಂಧಪಟ್ಟಂಥ ನಮ್ಮ ಮಹಿಳೆಯರಿಗೆ ಈ ಮನವಿಯನ್ನು ಸ್ವೀಕರಿಸ ನಂತರ ಅವರು ಸ್ವೀಕರಿಸಿದ್ರ ನಾವಿಲ್ಲಿಗೆ ನಿಲ್ಲಿಸ್ತೀವಿ, ಇಲ್ಲ ಅಂದರೆ ನಾವು ಇದೇ ಥರ ಮುಂದುವರಿಸ್ತೀವಿ ಅಂತಂದೇಳಿ ಈ ಈ ಧರಣಿ ಈಗ ಇವತ್ತಿಗೆ ನಾವು ಸ್ಟಾಪ್ ಮಾಡ್ತೀವಿ. ಈ ಮನವಿ ತಗೊಂಡು ಅವರು ನಾವು ಈ ಭೂಮಿ ನಿಮಗೆ, ನಿಮ್ಮ ಭೂಮಿ ನಿಮ್ಮ ಹಕ್ಕನ್ನು ನಾವು ಬಿಡಿಸ್ಕೊಡ್ತೀವಿ ಅಂತ ನಮಗೊಂದು ಮಾತು ಕೊಟ್ಟು ಕೊಟ್ಟರೆ ನಾವು ಈ ಈ ಒಂದು ಹೋರಾಟ ನಿಲ್ಲಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಜೈ ಭೀಮ್ ಬಂಧುಗಳಿಗೆ ನಮಸ್ಕಾರ.
ಮತ್ತು ನಮ್ಮ ಪ್ರೆಸ್ ರಿಪೋರ್ಟರ್ ಅವರಿಗೆ ಹೇಳುತ್ತಾ, ಬಂಧುಗಳೇ, ನಮ್ಮದು ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರವರೆಗೂ ಆಸ್ತಿ ನಮ್ಮ ಹೆಸರಲ್ಲಿದೆ. ಮತ್ತು ಹತ್ತೊಂಬತ್ತು ನೂರ ಐವತ್ನಾಲ್ಕು ಅರವತ್ತ್ಮೂರು ಅರವತ್ತ್ನಾಲ್ಕರಲ್ಲಿ ನಮ್ಮ ಜನ ಬರಗಾಲಿದ್ದ ಕಾರಣ ಬೇರೆ ಕಡೆ ಗುಳೆ ಹೋಗಿ ವಾಪಸ್ ಬಂದು ಕೋ ಒಂದು ಎರಡು ಮೂರು ವರ್ಷ ಕೋರಿ ಕೊಟ್ಟಿದ್ರಂತೆ ಅವ್ರಿಗೆ ಮಾಡೋಕೆ. ವಾಪಸ್ ಬಂದು ನಮ್ಮ ಜಮೀನು ಕೊಡು ಅಂತ ಕೇಳ್ತಪ್ಪ ಅಂದ್ರೆ ನಿಮ್ಮದೆಲ್ಲಿ ಜಮೀನು ಐತೆ ಅಂತೇಳಿ ಅವ್ರನ್ನ ಹೊಲ್ದಾಗಿದ್ದ ಊರು ತನಕ ಬಡ್ಕೊಂಬಂದು ಅವ್ರನ್ನೆಲ್ಲ ಭಾಳ ಇದನ್ನು ಮಾಡಿ ಆ ಭಾಳ ಒಂದು ಭಾಳ ಶೋಷಿತವಾಗಿ ಮಾಡಿ ಊರು ಬಿಡೋಂಥ ಚಿತ್ರಹಿಂಸೆ ಕೊಟ್ಟು ಊರು ಬಿಡೋಂತ ಮಾಡಿದರು. ಆ ನಂತರ ಇವರು ಇನ್ನು ನಮ್ಮನ್ನು ಬಡಿತಾರ, ನಮ್ಮ ಜೀವ ಉಳ್ಸಾಗಲ್ಲ ಅಂತ ತಿಳ್ಕೊಂಡು ಅವ್ರು ಎಲ್ಲೆಲ್ಲೋ ತಮ್ಮ ತಿಳಿದಲ್ಲಿ ಆ ಇದು ಆಲೂರು ಅಥವಾ ಯಾವ್ಯಾವ ಊರಿಗೆ ದುಡಿಯೋಕೆ ಹೋಗಿ ಮತ್ತೊಂದು ಹತ್ತು ಹನ್ನೆರಡು ವರ್ಷ ಲೇಟ್ ಆದ ಕಾರಣ ಇವರು ಅದೇ ನಮ್ಮ ಭೂಮಿ, ಇದೇ ನಮ್ಮ ಸ್ವಂತ ಜಮೀನು ಅಂತೇಳಿ ತಿಳ್ಕೊಂಡು ಆ ಸಾಗುವಳಿ ಕಾಲಮಿನಲ್ಲಿ ಬಂದು ಅದನ್ನು ತಾವು ಹಕ್ಕು ಹಕ್ಕ ಪಟ್ಟಕಾರ ಪಟ್ಟ ಕಾಲಮಿಗೆ ಬಂದಿದ್ದಾರೆ. ಈಗ ಆದ ಕಾರಣ ಈಗ ಇದು ನಾವು ಜಮೀನು ನಮ್ಮದಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಜಮೀನು ಬಿಡೋದಿಲ್ಲ. ನಾವು ಪಿ ಎಸ್ ಐ ಸಾಹೇಬ್ರಿಗೆ ಹೇಳ್ತೇವೆ,
ಇದು ಎಲ್ಲಿ ಬರ್ತದೆ ಜಮೀನು?
ಕುಕನೂರು ತಾಲೂಕು ಮಂಗಳೂರು ಹೋಬಳಿಯ ಚಂಡ್ರೂರು ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತಾರು ಹದಿನೆಂಟು ಹದಿನೇಳು ಎಕರೆ ಮೂವತ್ತೊಂಬತ್ತು ಗುಂಟೆ ಜಮೀನು ನಮ್ಮ ಅಜ್ಜನ ನಮ್ಮ ಅಜ್ಜ ಆಗಿರ್ತಕ್ಕಂಥ ಗೋವಿಂದಪ್ಪ ತಾಯಿ ಗಾಳ್ಯವ್ವ ಹರಿಜನ ಎಂಬುವರ ಆಸ್ತಿ ಇದು. ಮತ್ತು ಸರ್ಕಾರ ಕೊಟ್ಟಿರೋ ಭೂಮಿ ಆಗಿರೋದ್ರಿಂದ ಇದು ಪಿ ಟಿ ಸಿ ಎಲ್ ಆ್ಯಕ್ಟಿಗೂ ಅನ್ವಯ ಆಗುತ್ತೆ ಅನ್ನೋದು ನಮ್ಮ ನಮಗೆ ನಂಬಿಕೆ ಇದೆ. ಆದ ಕಾರಣ ತಮ್ಮ ಅಧಿಕಾರಿಗಳು ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿ.
ಇದನ್ನು ನೀವು ಇದನ್ನು ಯಾರಿಗೆ ಕೊಟ್ಟಿದ್ದೀರಿ?
ಏನು ಸರ್?
ಸಾಗುವಳಿ ಮಾಡೋಕೆ ಇದನ್ನು ಮಾಡೋಕೆ ಯಾರಿಗೆ ಕೊಟ್ಟಿದ್ರಿ?
ಹಾಂ, ಆ ಕರಿಯಪ್ಪ, ಆ ತಂದೆ ಹನುಮಪ್ಪ ಜ್ಯೋತಿ ಮತ್ತು ಅವರ ವಾರಸುದಾರ ಕುಟುಂಬದವರು ಅವ್ರಿಗೆ ಕೊಟ್ಟ ಕ ಕೊಟ್ಟಿದ್ದರು. ಆ ಆ ಜಮೀನಲ್ಲಿ ಕೋರ್ ಮಾಡ್ಕೊಂಡು ಅವಾಗ ಎಲ್ಲ ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟಿರೋದ್ರಿಂದ
ಏನಂತ ಕೊಟ್ಟಿದ್ದೀರಿ ನೀವು ಆ ಜಮೀನು ಅವ್ರಿಗೆ?
ಬಿಟ್ಟು ಬಿಡ ಕಟ್ಲಾರ್ದ ಹೋಗ್ಯಾರ್ರಿ
ಕೋರ್ ಮಾಡ್ಕೊಂಡು ಒಂದು ಎರಡು ವರ್ಷ ಕೋರ್ ನಿಮ್ಗೆ ಅರ್ಧ ನಮ್ಗೆ ಅರ್ಧ ಕೊಡ್ರಿ ಅಂತ ಕೋರ್ ನಿಂತಾಗ ಅವ್ರಿಗೆ ಜಮೀನು ಕೊಟ್ಟಾರ್ರಿ.
ನಮ್ಮ ಪಾಡಿ.
ಅದೇ ಜಮೀನು ಅವ್ರು ವಾಪಸ್ ಬಂದು ನಮ್ಮ ಜಮೀನು ಬಿಡ್ರಿ ಅಂತ ಕೇಳಿದಪ್ಪ ಅಂದ್ರೆ ನಿಮ್ದು ಎಲ್ಲೈತಿ ಜಮೀನು ಅಂತೇಳಿ ಬಡದು ಊರು ಬಿಡಿಸಿ ಹೋಗಿ ಕಳಿಸ್ಯಾರ ಆ ಟೈಮ್ನಾಗ. ಅದಕ್ಕಾಗಿ ನಮ್ಮ ಜಮೀನು ನಮಗೆ ಎಲ್ಲ ಅಧಿಕಾರಿಗಳು ಮತ್ತು ತಹಶೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಕುಡ್ಕೊಂಡು ನಮ್ಮ ಜಮೀನು ನಮಗೆ ಮಾಡಿಕೊಡ್ತಪ್ಪ ಅಂದ್ರೆ ಒಳ್ಳೆಯದು. ಇಲ್ಲಾಂದ್ರೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇನ್ನೂ ಮುಂದೆ ಉಗ್ರವಾದ ಹೋರಾಟ ಎಲ್ಲ ಸಂಘಟನೆಗಳು ನಮ್ಗೆ ಬೆಂಬಲ ಕೊಡ್ತಾರೆ. ನಾವು ಮಕ್ಕಳು ಮರಿ ಕಟ್ಕೊಂಡು ನಮ್ಗೆ ಬರೋದ ಒಂದು ಎಕರೆ ಎರಡು ಎಕರೆ ಹೊಲ ಬರ್ತಾ, ನಮಗೂ ಹತ್ತೆರಡು ಕುಟುಂಬಗಳದಾವ. ಇದು ಒಂದಂತ ಅಲ್ಲ, ಇನ್ನು ಎಂಟರಿಂದ ಒಂಬತ್ತು ಇದೇ ನಮ್ಮ ಸಮಾಜದಿಂದ ಈ ಥರ ಆಗೈತಿ. ಇನ್ನು ಎಂಟೊಂಬತ್ತು ಸಮ ನಮ್ಮ ಸಮಾಜದ ಇನ್ನೂ ಎಂಟೊಂಬತ್ತು ಮಂದಿಗೆ ಈ ಥರ ಮೇಲ್ವರ್ಗದವರು ಮಾಡ್ಯಾರ. ಅದನ್ನು ಮುಂದೆಲ್ಲ ಅದು ದಾಖಲಾತಿ ಸಿಕ್ಕ ಮೇಲೆ ಅದನ್ನು ನಾವು ಈ ನಮ್ಮ ಸಂಘಟನೆ ಮುಖಾಂತರ ಹೋರಾಟ ಇಳಿತೀವಿ ಅನ್ನೋ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.